ನಮಸ್ಕಾರ. ಸಾಮಾನ್ಯವಾಗಿ ಶ್ರಾವಣ ಮಾಸ ಬಂತು ಅಂದ ತಕ್ಷಣ ಮನೆಯಲ್ಲಿ, ಮನಸ್ಸಿನಲ್ಲಿ ಒಂದು ರೀತಿಯ ಸಂಭ್ರಮದ ವಾತಾವರಣಗಳನ್ನು ನಾವು ಕಾಣುವಂತಹದ್ದು ಭಾರತೀಯರಲ್ಲಿ ಸಹಜವಾಗಿಯೇ ನಾವು ಗಮನಿಸುವಂತಹ ಅಂಶ. ಕಾರಣ ಇಷ್ಟೇ, ನಮಗೆ ಭಾರತೀಯ ಒಂದಷ್ಟು ಹಿಂದೂ ಸನಾತನ ಧರ್ಮದ ಆಧಾರದಲ್ಲಿ ನಮಗೆ ಒಂದಷ್ಟು ಶಾಸ್ತ್ರದೃಷ್ಟಿ ಮತ್ತೆ ಪ್ರಕೃತಿಗೆ ಪೂರಕವಾದಂತಹ ಒಂದಷ್ಟು ಚಿಂತನೆಯ ನೆಲೆಗಟ್ಟಿನಲ್ಲಿ ತನ್ನದ್ದಾದಂತಹ ಮಾನಸಿಕತೆಯನ್ನ ಒಂದು ರೀತಿಯಲ್ಲಿ ಪ್ರಫುಲ್ಲಗೊಳಿಸುವಲ್ಲಿ, ಪ್ರಫುಲ್ಲ ಹೇಳಿದರೆ ಒಂದು ಕ್ರಿಯಾತ್ಮಕವಾದಂತಹ ಒಂದು ದೃಷ್ಟಿಕೋನದಲ್ಲಿ ಹರಿಸುವಲ್ಲಿ ನಮಗೆ ಬಹಳಷ್ಟು ಪರ್ವಕಾಲಗಳು ಹೇಳುವಂತಹದ್ದುಂಟು. ಪರ್ವಕಾಲಗಳು ಹೇಳಿದರೆ ಅದನ್ನ ನೇರ ಹೇಳುವುದಿದ್ರೆ ಹಬ್ಬ ಹರಿದಿನಗಳು ಅಂತಲೂ ಕೂಡ ಕರಿಬಹುದು. ಅಥವಾ ಈ ಪ್ರಾಕೃತಿಕವಾಗಿ ಒಂದು ಏನು ಮಜ್ಜಿಗೆಯನ್ನ ಕಡೆದಾಗ ಬೆಣ್ಣೆ ಬಂದ ಹಾಗೆ ಪ್ರಕೃತಿಯ ಒಂದು ಪ್ರಭಾವಗಳನ್ನ ಸಂಸ್ಕರಿಸಿದಾಗ ಮನುಷ್ಯನ ಬುದ್ಧಿಯ ಮೇಲೆ ಮತ್ತೆ ಶರೀರದ ಮೇಲೆ ಮನಸ್ಸಿನ ಮೇಲೆ ಸಂಪೂರ್ಣವಾಗಿ ಧನಾತ್ಮಕವಾದಂತಹ ಪರಿಣಾಮವನ್ನ, ಪ್ರಭಾವವನ್ನ ಬೀರಬಹುದಾದಂತಹ ಒಂದು ಕಾಲವನ್ನ ಪರ್ವಕಾಲ ಅಂತ ನಾವು ಕರಿತೇವೆ. ಹಾಗೆಯೇ ನಮಗೆ ಉತ್ತರಾಯಣ ಪುಣ್ಯಕಾಲ ಮತ್ತೆ ದಕ್ಷಿಣಾಯಣ ಪುಣ್ಯಕಾಲ, ಹೀಗೆ ಶಾಸ್ತ್ರಗಳು ದಿನಮಾನಗಳನ್ನ, ಕಾಲಗಳನ್ನ, ಘಳಿಗೆಗಳನ್ನ, ನಿಮಿಷಗಳನ್ನ ಎಲ್ಲ ವರ್ಗೀಕರಣ ಮಾಡ್ತಾ ಹೋಗುತ್ತದೆ. ವರ್ಗೀಕರಣ ಹೇಳಿದ್ರೆ ವಿಂಗಡಿಸುವಂತಹ ಒಂದು ವಿಧಾನ. ಇದರಲ್ಲಿ ಇಂತಹ ಕಾಲಘಟ್ಟಗಳು ಮನುಷ್ಯನ ಮಾನಸಿಕತೆಯ ಮೇಲೆ ಧನಾತ್ಮಕವಾದಂತಹ ಪ್ರಭಾವವನ್ನು ಬೀರುವಂತಹ ಕಾಲ, ಇನ್ನೊಂದಷ್ಟು ಕಾಲಗಳು ಇದು ಮನುಷ್ಯನ ಮೇಲೆ ಋಣಾತ್ಮಕವಾಗಿ ಪರಿಣಾಮವನ್ನು ಬೀರುವಂತಹ ಕಾಲ. ಹೀಗೆ ಶಾಸ್ತ್ರಕಾರರು ತುಂಬ ಸುಂದರವಾಗಿ ಕಾಲಗಳನ್ನು ವರ್ಗೀಕರಣ ಮಾಡುವುದರ ಮೂಲಕ ಇದು ನಿಮಗೆ ಉಪಯುಕ್ತವಾದಂತಹ ಕಾಲ, ಇದು ನಿಮಗೆ ಉಪಯೋಗವಿಲ್ಲದ ಕಾಲ, ಹೀಗೆ ನಾನಾ ಆಯಾಮಗಳಲ್ಲಿ ನಮಗೆ ಮಾರ್ಗದರ್ಶನವನ್ನ ಮಾಡ್ತಾ ಹೋಗ್ತಾರೆ. ಉತ್ತರಾಯಣದ ಪುಣ್ಯಕಾಲದಲ್ಲಿ ನಾವು ಒಂದಷ್ಟು ಪರ್ವಕಾಲಗಳನ್ನ ನಾವು ಗಮನಿಸ್ತೇವೆ. ಏನು ಕೇಳಿದ್ರೆ, ಮನೆಯಿಂದ ಹೊರಭಾಗಕ್ಕೆ ನಡೆದು ನಾವು ಧಾರ್ಮಿಕತೆಯ ಆಚರಣೆಗಳನ್ನ ಕೈಗೆತ್ತಿಕೊಳ್ಳುವುದನ್ನ ನಾವು ಕಾಣ್ತೇವೆ. ದೇವಾಲಯಗಳಲ್ಲಿ ಜಾತ್ರಾ ಮಹೋತ್ಸವಗಳನ್ನ ಕಾಣ್ತೇವೆ. ಇನ್ನು ಬೇರೆ ಬೇರೆ ತೀರ್ಥಕ್ಷೇತ್ರಗಳಿಗೆ ಹೋಗುವಂತಹದ್ದು ಇತ್ಯಾದಿಗಳೆಲ್ಲ ನಮಗೆ ಉತ್ತರಾಯಣ ಪುಣ್ಯಕಾಲದಲ್ಲಿ ನಾವು ಗಮನಿಸಲಿಕ್ಕೆ ಸಿಗುತ್ತದೆ.
ದಕ್ಷಿಣಾಯಣದ ಪುಣ್ಯಕಾಲ ಬಂದ ತಕ್ಷಣ ನಮಗೆ ಮನೆಯಿಂದ ಹೊರಗೆ ಹೋಗದೆ ಮನೆಯ ಒಳಗೆ ಆಚರಿಸಬಹುದಾದಂತಹ ಒಂದಷ್ಟು ಪರ್ವಕಾಲಗಳು ಅಥವಾ ಹಬ್ಬಗಳು ಇದನ್ನ ನಾವು ಗಮನಿಸಲಿಕ್ಕೆ ನಮಗೆ ಸಿಗುತ್ತದೆ. ಸಾಮಾನ್ಯವಾಗಿ ಈ ವ್ರತಗಳು ಅಂತಂದ್ರೆ ಶ್ರಾವಣ ಮಾಸ ಬಂದ ತಕ್ಷಣ ಶ್ರಾವಣ ಮಾಸದ ಎರಡನೇ ಶುಕ್ರವಾರವನ್ನ ಸಾಮಾನ್ಯವಾಗಿ ನಾವು ವರಮಹಾಲಕ್ಷ್ಮಿ ವ್ರತವನ್ನ ಆಚರಿಸುವಂತಹ ಪ್ರತೀತಿ ಮತ್ತೆ ಸಂಪ್ರದಾಯವನ್ನ ನಾವು ಇಟ್ಟುಕೊಂಡು ಬಂದಿದ್ದೇವೆ. ಈ ವ್ರತ ಅಂತಂದ್ರೆ ಏನು ಕೇಳಿದ್ರೆ ಒಂದು ಬದ್ಧತೆಯನ್ನ ಸಂಕೇತಿಸುತ್ತೆ. ಬದ್ಧತೆ ಅಂತಂದ್ರೆ ಏನು ಕೇಳಿದ್ರೆ ನಿರ್ದಿಷ್ಟವಾದಂತಹ ಒಂದು ಕ್ರಿಯೆಯಲ್ಲಿ ತನ್ನ ಮನಸ್ಥಿತಿಯನ್ನ ತೊಡಗಿಸಿಕೊಳ್ಳುವಂತಹದ್ದು, ಅದರಲ್ಲಿ ಸ್ವಲ್ಪವೂ ವ್ಯತ್ಯಯವಾಗದೇ ಇರುವ ರೀತಿಯಲ್ಲಿ ತೊಡಗಿಸಿಕೊಳ್ಳುವುದನ್ನ ವ್ರತ ಅಂತ ಸಂಬೋಧನೆ ಮಾಡಲಾಗತ್ತೆ. ಸಾಮಾನ್ಯವಾಗಿ ಇಂದ್ರಿಯಗಳು ತನ್ನಿಚ್ಛೆಯಂತೆ ವ್ಯವಹರಿಸುವುದನ್ನ ನಾವು ಕಾಣುತ್ತೇವೆ. ಸಾಮಾಜಿಕ ವ್ಯವಸ್ಥೆಯಲ್ಲಿ ತಾವುಗಳು ಬಹಳಷ್ಟು ಗಮನಿಸ್ತಾ ಇರ್ತೀರಿ. ಯಾಕೆ ಸಾಮಾಜಿಕ ವ್ಯವಸ್ಥೆಯಲ್ಲಿ ತಪ್ಪುಗಳು ನಡೀತದೆ, ದುರ್ಘಟನೆಗಳು ನಡೀತದೆ, ಅಪರಾಧಗಳು ನಡೀತದೆ ಕೇಳಿದ್ರೆ ತನ್ನ ಮನಸ್ಥಿತಿಗೆ ಒಂದು ಹಿಡಿತ ಇಲ್ಲದೆ ಇರುವಂತಹದ್ದು ಅಥವಾ ಅದಕ್ಕೆ ಒಂದು ಬೌಂಡರಿ ಇಲ್ಲದೆ ಇರುವಂತಹದ್ದು. ವ್ರತ ದೀಕ್ಷೆಯನ್ನ ತೆಗೆದುಕೊಂಡಾಗ ನಾವು ಪ್ರತಿನಿತ್ಯ ಅಧ್ಯಯನ ಕಾಲಘಟ್ಟವೋ ಅಥವಾ ವೃತ್ತಿಯನ್ನ ಆರಂಭಿಸಿದ ದಿನಮಾನಗಳಲ್ಲಿಯೋ ನಮಗೆ ನಾವೇ ದಿನದ ದಿನಚರಿಯನ್ನ ನಾವು ಹಾಕಿಕೊಂಡಂತೆ ನಮ್ಮ ಬದುಕನ್ನು ನಡೆಸುವಂತಹದ್ದು ಬಹಳಷ್ಟು ಸಂದರ್ಭಗಳಲ್ಲಿ ಇರ್ತದೆ. ಕಾರಣ ಏನು ಕೇಳಿದ್ರೆ ನಮ್ಮ ಮಾನಸಿಕತೆಯನ್ನ ಒಂದು ಚೌಕಟ್ಟಿನ ಒಳಗೆ ತೆಗೆದುಕೊಂಡು ಬರುವುದರ ಮೂಲಕ ನಾವು ನಮ್ಮ ಜೀವನವನ್ನ ನಡೆಸಬೇಕು ಹೇಳುವುದು ಅದರ ತಾತ್ಪರ್ಯವಾಗಿರುವಂತಹದ್ದು. ಈ ಹಿನ್ನೆಲೆಯಲ್ಲಿ ವ್ರತ ಅಂತ ಹೇಳುವಂತಹ ಶಬ್ದಕ್ಕಿರುವಂತಹ ಅರ್ಥವೇ ಇದು, ಒಂದು ಬದ್ಧತೆಯ ಬದುಕನ್ನು ನಡೆಸುವಂತಹದ್ದು ಅಂತ. ಈ ಬದ್ಧತೆ ಯಾವುದರಲ್ಲಿ ಇರಬೇಕು ಕೇಳಿದ್ರೆ ಒಂದಷ್ಟು ಧನಾತ್ಮಕ ಪರಿಣಾಮವನ್ನ ನಮ್ಮ ಬದುಕಿನಲ್ಲಿ ಕಾಣಬಹುದಾದಂತಹ ಪ್ರಕ್ರಿಯೆಗಳಲ್ಲಿ ನಮಗೆ ಬದ್ಧತೆ ಬೇಕು. ಅಂತಂದ್ರೆ ಅಹಿತಕರವಾದಂತಹ ಒಂದು ಸ್ಥಿತಿಗಳು ನಿರ್ಮಾಣ ಆಗದೆ ಇರುವಂತಹ ಬದ್ಧತೆ ನಮ್ಮಲ್ಲಿ ಇರಬೇಕು ಹೇಳುವಂತಹದ್ದೇ ನಿಜವಾದ ಒಂದು ಶಾಸ್ತ್ರದ ಸಂದೇಶಗಳು, ಮತ್ತೆ ವ್ರತ ನಿಯಮಗಳ ಸಂದೇಶಗಳು, ಮತ್ತೆ ನಮಗೆ ಋಷಿಮುನಿಗಳು ಕೊಟ್ಟಿರುವಂತಹ ಸಂದೇಶಗಳು. ಈ ಹಿನ್ನೆಲೆಯಲ್ಲಿ ಒಂದು ಬದ್ಧತೆಯ ಜೀವನವನ್ನ ಮಾಡಬೇಕು ಅಂತಂದ್ರೆ ಇಂತಹ ವ್ರತಗಳು ನಮ್ಮನ್ನ ಟ್ಯೂನ್ ಮಾಡ್ಲಿಕ್ಕೆ ಸಾಧ್ಯ, ನಮ್ಮ ಮನಸ್ಥಿತಿಯನ್ನ ಟ್ಯೂನ್ ಮಾಡ್ಲಿಕ್ಕೆ ಸಾಧ್ಯ, ನಮ್ಮ ಮಾನಸಿಕತೆಯನ್ನ ಒಂದು ನಿರ್ದಿಷ್ಟವಾದಂತಹ ದೃಷ್ಟಿಯಲ್ಲಿ ಹರಿಸುವಂತಹ ಪ್ರಭಾವವನ್ನು ಬೀರುವುದಕ್ಕೆ ಸಾಧ್ಯ.
ಈ ಹಿನ್ನೆಲೆಯಲ್ಲಿ ನಮಗೆ ಇಂತಹ ವ್ರತಗಳು, ವರಮಹಾಲಕ್ಷ್ಮಿ ಇರಬಹುದು ಅಥವಾ ಮಂಗಳಗೌರಿ ವ್ರತ ಇರಬಹುದು ಅಥವಾ ಬೇರೆ ಬೇರೆ ವ್ರತಗಳು, ನಮ್ಮ ಜ್ಯೋತಿರ್ಭೀಮೇಶ್ವರ ವ್ರತ ಇರಬಹುದು, ಈ ಎಲ್ಲ ವ್ರತಗಳು ಕೂಡ ಹಾಗೆ ಮನುಷ್ಯನ ಮಾನಸಿಕತೆಯನ್ನು ಒಂದು ನಿರ್ದಿಷ್ಟವಾದಂತಹ ಚೌಕಟ್ಟಿನ ಒಳಗೆ ವ್ಯವಹರಿಸುವಂತಹ ಕೆಲಸವನ್ನ, ಅಂತಹ ಪ್ರಭಾವವನ್ನ ಬೀರುವಂತಹ ಕೆಲಸವನ್ನ ಈ ವ್ರತಗಳು ಮಾಡ್ತದೆ ಅನ್ನುವಂಥದ್ದು. ಸಾಮಾನ್ಯವಾಗಿ ವರಮಹಾಲಕ್ಷ್ಮಿ ವ್ರತ ಇದು ಒಂದು ವೈಭವದಿಂದ ಮನೆಯಲ್ಲಿ, ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ ಆಚರಣೆಯಲ್ಲಿ ಇರಬಹುದಾದಂತಹ ವ್ರತ ಸಮೂಹಗಳಲ್ಲಿ ಇದು ಅಗ್ರಸ್ಥಾನವನ್ನ ಕಾಣುವಂತಹ ವ್ರತ. ಲಕ್ಷ್ಮಿಯ ಆರಾಧನೆ ಯಾರಿಗೆ ಬೇಡ? ಇವತ್ತು ಕಾಲದ ದೃಷ್ಟಿಯಲ್ಲಿ ನಮಗೆ ಸಂಪನ್ಮೂಲಗಳು, ಸಂಪತ್ತುಗಳು ಹೇಳುವಂತಹದ್ದು ಬದುಕಿನ ಒಂದು ಅನಿವಾರ್ಯ ಒಂದು ಸ್ಥಿತಿಗತಿಗಳು, ಅನಿವಾರ್ಯ ಒಂದು ಸ್ತರ ಅಂತ ಇಟ್ಕೊಳ್ಬೋದು ಸಂಪನ್ಮೂಲಗಳು, ಸಂಪತ್ತುಗಳು. ಹಾಗಾದ್ರೆ ಈ ಬದುಕಿನ ಅನಿವಾರ್ಯ ಸಂಪತ್ತು ನಮಗೆ ಬೇಕು. ಕಾಮನೆಗಳು, ಆ ಕಾಮನೆಗಳನ್ನ ಪೂರ್ಣಗೊಳಿಸಿಕೊಳ್ಳುವಲ್ಲಿ, ನಮ್ಮ ಆಸೆಗಳನ್ನ ಪೂರ್ಣಗೊಳಿಸಿಕೊಳ್ಳುವಲ್ಲಿ ಈ ಸಂಪನ್ಮೂಲಗಳು ಹೇಳುವಂತಹದ್ದು ಬೇಕೇ ಬೇಕು. ಹಾಗಾಗಿ ಈ ಸಂಪನ್ಮೂಲಗಳನ್ನ ಅನುಗ್ರಹಿಸಬಹುದಾದಂತಹ ಒಂದು ಸನ್ನಿಧಾನದ ಉಪಾಸನೆ ಹೇಳುವಂತಹದ್ದು ಸರ್ವೇ ಸಾಮಾನ್ಯವಾಗಿ ನಾವುಗಳು ಮಾಡುವಂತಹದ್ದು ಇದ್ದೇ ಇರ್ತದೆ. ಮನುಷ್ಯ ಯಾವುದೇ ರೀತಿಯಲ್ಲಿ ಪಾರಮಾರ್ಥಿಕ ಮತ್ತೆ ಅದಕ್ಕೆ ಮೀರಿದ್ದು ವೇದಾಂತದ ಚಿಂತನೆ ಇದೆಲ್ಲವೂ ಇದ್ದಾಗಲೂ ಕೂಡ ತನ್ನ ಭೌತಿಕವಾದಂತಹ ವ್ಯವಸ್ಥೆಯ ನೆಲೆಗಟ್ಟಿನಲ್ಲಿ ತನ್ನ ಬದುಕಿನ ಒಂದಷ್ಟು ಏನು ಆಸೆ ಆಕಾಂಕ್ಷೆಗಳನ್ನ ಈಡೇರಿಸಿಕೊಳ್ಳುವಲ್ಲಿ ಇಂತಹ ಒಂದಷ್ಟು ದಾರಿಗಳನ್ನ ಆತ ಅನುಕರಣೆ ಮಾಡುವಂತಹದ್ದು ಸಹಜವಾದಂತಹ ಒಂದು ಪ್ರಕ್ರಿಯೆ. ಈ ಹಿನ್ನೆಲೆಯಲ್ಲಿ ಗಮನಿಸುವುದು ಒಂದಾದರೆ, ಪಾರಮಾರ್ಥಿಕವಾಗಿ ನಮಗೆ ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಒಂದಷ್ಟು ಸಹಕಾರಗಳು ಈ ಹಿಂದೆಯೇ ನಾನು ಹೇಳಿ ಆಗಿರುವಂತಹದ್ದು. ಹಾಗಾಗಿ ಲಕ್ಷ್ಮಿಯ ಆರಾಧನೆ ಇದು ಅತ್ಯಂತ ಅವಶ್ಯಕ. ಕೇವಲ ಸಂಪತ್ತು ಸಂಪನ್ಮೂಲಗಳ ಚಿಂತನೆಯನ್ನ ಹೊರತುಪಡಿಸಿದಂತೆ ಇಲ್ಲಿ ಬಹಳಷ್ಟು ಲಾಭದಾಯಕವಾದಂತಹ ಮನುಷ್ಯನ ಮಾನಸಿಕತೆ ಹೇಳುವಂತಹದ್ದು ಒಂದು ಧನಾತ್ಮಕವಾಗಿ ಪ್ರವಹಿಸುವಲ್ಲಿ ಒಂದಷ್ಟು ಪರಿಣಾಮ ಮತ್ತೆ ಪ್ರಭಾವ ಮತ್ತೆ ಅನುಗ್ರಹ ಪ್ರಾಪ್ತಿಸಿಕೊಳ್ಳಬಹುದಾದಂತಹ ಒಂದಷ್ಟು ವ್ರತಗಳ ಸಮೂಹದಲ್ಲಿ ಈ ವರಮಹಾಲಕ್ಷ್ಮಿ ವ್ರತವೂ ಕೂಡ ಒಂದು. ಇದರ ಜೊತೆ ಜೊತೆಗೆ ಈ ವರಮಹಾಲಕ್ಷ್ಮಿ ವ್ರತ ಇದು ಸಾಮಾನ್ಯರಾದ ನಾವೆಲ್ಲರೂ ಆಚರಣೆ ಮಾಡಬಹುದಾಗತ್ತಾ, ಅಥವಾ ಇದನ್ನ ಆಚರಣೆ ಮಾಡುವುದಕ್ಕೆ ನಿರ್ದಿಷ್ಟವಾದಂತಹ ವ್ಯಕ್ತಿಯ ನಿರ್ಣಯಗಳು ಉಂಟಾ, ಅಥವಾ ಯಾರೋ ಮಾಡ್ತಾ ಇದ್ದಾರೆ, ಯಾರೋ ನಮಗೆ ಮಾರ್ಗದರ್ಶನವನ್ನ ಮಾಡಿದ್ರು, ನಾನು ಈ ವ್ರತವನ್ನ ಮಾಡಬಹುದಾ? ಇದೊಂದು ಏನು ಪ್ರಶ್ನೆ ಸಾಮಾನ್ಯವಾಗಿ ಇದನ್ನ ಸದಾಕಾಲ ಕೇಳುವ ವರ್ಗ ಉಂಟು, ಸದಾಕಾಲ ಹೇಳುವಂತಹ ಪರಿಸ್ಥಿತಿ ನಮ್ಮದ್ದು ಕೂಡ. ಕಾರಣ ಇಷ್ಟೇ, ಸುಮಾರು 15-20 ವರ್ಷಗಳ ಪೂರ್ವದಲ್ಲಿ ಈ ವರಮಹಾಲಕ್ಷ್ಮಿ ಇಷ್ಟೊಂದು ಪ್ರಚಲಿತದಲ್ಲಿ ಇದ್ದದ್ದನ್ನ ಯಾರೂ ಕೂಡ ಗಮನಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಈ ವ್ರತಗಳು ಇರ್ಲಿಲ್ವಾ? ಖಂಡಿತವಾಗಲೂ ಈ ವ್ರತಗಳು ಇತ್ತು, ಅದು ನಡೀತಾ ಇತ್ತು, ಅದರಲ್ಲಿ ಯಾವುದೇ ಸಂಶಯಗಳಿಲ್ಲ. ಈ ವ್ರತಗಳು ಒಂದಷ್ಟು ಅಧ್ಯಾತ್ಮದ ಸಾರವನ್ನ ಹೊರತುಪಡಿಸಿದಂತೆ ವ್ರತಗಳು ಆಚರಣೆಗೆ ಬರುವಂತಹದ್ದಿದೆಯಲ್ಲ, ಇದು ಔಚಿತ್ಯ ಅಲ್ಲ, ಇದು ಸಮಂಜಸ ಅಲ್ಲ, ಇದು ಶಾಸ್ತ್ರಸಮ್ಮತವೂ ಅಲ್ಲ. ಏನು ಶಾಸ್ತ್ರಗಳ ಸಂದೇಶ ಅಂತ ಕೇಳಿದ್ರೆ, ಸಾಮಾನ್ಯವಾಗಿ ಯಾವುದೇ ವ್ರತಗಳಾಗಲಿ ಅಥವಾ ಹಬ್ಬಗಳಾಗಲಿ ಅಥವಾ ಅಧ್ಯಾತ್ಮ ಆಚರಣೆಗಳಾಗಲಿ, ಈ ಆಚರಣೆಗಳು ಇದಕ್ಕೊಂದು ಪರಂಪರೆ ಇರ್ತದೆ, ಇದಕ್ಕೊಂದು ಮಾರ್ಗದರ್ಶನ ಹೇಳುವಂತಹದ್ದಿರ್ತದೆ. ಈ ಪರಂಪರೆ, ಈ ಮಾರ್ಗದರ್ಶನ ಇಲ್ಲದೆ ಇಂತಹ ವ್ರತಗಳು ನನಗೆ ಇಚ್ಛೆ ಬಂತು ನಾನು ಆಚರಿಸಿದ್ದೇನೆ, ನನಗೆ ನಾಳೆ ಇಚ್ಛೆ ಇಲ್ಲ ನಾನು ಅದನ್ನ ಕೈ ಬಿಡ್ತೇನೆ ಹೇಳುವಂತಹ ವ್ಯವಸ್ಥೆ ಕಡೆಗೆ ಖಂಡಿತ ಹೋಗುವುದು ಇದು ಶಾಸ್ತ್ರಸಮ್ಮತ ಅಲ್ಲ. ಅದರಿಂದ ಒಂದಷ್ಟು ಅಸಮರ್ಪಕವಾದಂತಹ ಫಲಗಳನ್ನ ಜೀವನದಲ್ಲಿ ಅನುಭವಿಸುವಂತಹ ಸಂದರ್ಭಗಳು ಎದುರಾಗತ್ತೆ. ಹಾಗಾಗಿ ನಮಗೆ ಇಂತಹ ವ್ರತಗಳನ್ನು ಆಚರಿಸುವಲ್ಲಿ ಪ್ರಬಲವಾದಂತಹ ಒಂದು ಪರಂಪರೆಯ ದಾರಿ ಹೇಳುವಂತಹದ್ದು ಬೇಕು. ಏನಪ್ಪ ಇದು ಪರಂಪರೆ ಅಂತ ನಿಮ್ಮ ಪ್ರಶ್ನೆ ಮತ್ತೆ ಬರ್ಬೋದು. ಪರಂಪರೆ ಹೇಳಿದ್ರೆ, ನಾನು ಇವತ್ತು ಏನಾದ್ರೂ ಒಂದು ಧಾರ್ಮಿಕ ದಾರಿಯಲ್ಲಿ ಇದ್ದೇನೆ ಅಂತಂದ್ರೆ ಇದಕ್ಕೆ ಸಮರ್ಪಕವಾದಂತಹ ಒಂದು ಗುರುಗಳ ಮಾರ್ಗದರ್ಶನ ಮತ್ತೆ ನನ್ನ ಮನೆತನದ ಒಂದು ಪರಂಪರೆ ಇದು ಇದ್ದಾಗ ಮಾತ್ರ ನಾನೊಂದು ಅಧ್ಯಾತ್ಮದ ದಾರಿಯಲ್ಲಿ ಸಾಗುವುದಕ್ಕೆ ಸಾಧ್ಯ. ಅಧ್ಯಾತ್ಮದ ಜ್ಞಾನಗಳು ಮತ್ತೆ ಅಧ್ಯಾತ್ಮದ ಸಂಪ್ರದಾಯಗಳು, ಅಧ್ಯಾತ್ಮದ ಜೀವನ ಕ್ರಮಗಳು ಇದು ನನಗೆ ಇಷ್ಟ ಬಂತು ಅನ್ನುವ ಕಾರಣಕ್ಕೆ ನಾನು ಮಾಡುವುದಕ್ಕೆ ಅವಕಾಶ ಇರಬಹುದಾದಂತಹ ಒಂದು ದಾರಿ ಅಲ್ಲವೇ ಅಲ್ಲ. ಈಗ ನಾನು ತುಂಬಾ ಮಾತಾಡ್ತೇನೆ ಅಂದ ತಕ್ಷಣ ನನಗೆ ಕರಿಕೋಟನ್ನು ಹಾಕಿಕೊಂಡು ನ್ಯಾಯಾಲಯದ ಒಳಗೆ ಹೋಗಿ ಮಾತಾಡ್ಲಿಕ್ಕೆ ಅವಕಾಶ ಕೊಡುವುದಕ್ಕೆ ಹೇಗೆ ಸಾಧ್ಯ ಆಗುವುದಿಲ್ವೋ, ಅಧ್ಯಾತ್ಮದ ಪರಂಪರೆಯ ಒಂದು ಸಂಪ್ರದಾಯಗಳ ಆಚರಣೆಯ ಒಂದು ಕ್ರಮವೂ ಕೂಡ ಹಾಗೆ. ನನ್ನ ಮನೆತನದಲ್ಲಿ ಒಂದಷ್ಟು ಪರಂಪರೆಯಿಂದ ಇಂತಹ ವ್ರತದೀಕ್ಷೆಯನ್ನ ಇಟ್ಟುಕೊಂಡಂತೆ ಈ ವ್ರತವನ್ನ ಆಚರಿಸಿಕೊಂಡು ಬರ್ತಾ ಇರುವಂತಹ ಸ್ಥಿತಿಗತಿಗಳಿದ್ದಾಗ ಅಂತಹ ಪರಂಪರೆಯ ಆಚರಣೆಗಳನ್ನ ನಾವು ಸದಾ ಕಾಲ ಅದನ್ನ ಪ್ರಾಮಾಣಿಕವಾಗಿ ತದೇಕ ಚಿತ್ತದಿಂದ ಆಚರಿಸಿಕೊಂಡು ಮುನ್ನಡೆಯುವಂತಹ ಅವಶ್ಯಕತೆ ಮತ್ತೆ ಆಚರಿಸತಕ್ಕದ್ದು ಹೇಳುವಂತಹ ಒಂದು ಸಂದೇಶವನ್ನ ಶಾಸ್ತ್ರಗಳು ನಮಗೆ ಹೇಳ್ತದೆ. ಒಂದು ವೇಳೆ ನಿಮ್ಮ ಪರಂಪರೆಯಲ್ಲಿ ಇಂತಹ ಒಂದು ಸಂಪ್ರದಾಯ ಮತ್ತೆ ಇಂತಹ ಒಂದು ವ್ರತಗಳ ಆಚರಣೆಗಳು ಇಲ್ಲ ಅಂದಾಗ ಅದನ್ನ ಯಾವುದೋ ಮಾಧ್ಯಮಗಳ ಮಾಹಿತಿಯ ಮೂಲಕವೋ ಅಥವಾ ಯಾವುದೋ ಒಂದು ಯಾರೋ ನಮ್ಮ ಸ್ನೇಹಿತರ ಒಂದು ಮಾರ್ಗದರ್ಶನಗಳ ಮೂಲಕವೋ ಅಥವಾ ಗೂಗಲ್ ಅನ್ನ ಮಾಡುವುದರ ಮೂಲಕ ಅಲ್ಲಿ ತಿಳಿಯುವಂತಹದ್ರ ಮೂಲಕ ನಾವು ಇಂತಹ ಆಚರಣೆಗಳನ್ನ ಕೈಗೆತ್ತಿಕೊಳ್ಳುವಂತಹದ್ದು, ಇದೆಲ್ಲವೂ ಕೂಡ ಅಸಮಂಜಸವಾದಂತಹ ಒಂದು ವಿಧಾನ. ಸಾಮಾನ್ಯವಾಗಿ ಯಾರೋ ಮಾಡಿದ್ರು ಅನ್ನುವ ಕಾರಣಕ್ಕೆ ನಾನು ನಮ್ಮ ಪರಂಪರೆಯಲ್ಲಿ ನಿರ್ದಿಷ್ಟವಾಗಿ ಸಂಪ್ರದಾಯಗಳ ಮೂಲಕ ಇಂತಹ ಒಂದು ಆಚರಣೆ ನಡೆದುಕೊಂಡು ಬರ್ತಾ ಇದ್ದಿದ್ದೇ ಹೌದಾದ್ರೆ ಅಂತಹ ಪರಂಪರೆಯನ್ನ ಮುನ್ನಡೆಸಿಕೊಂಡು ಹೋಗುವಂತಹ ಜವಾಬ್ದಾರಿ ನಮ್ಮಲ್ಲಿ ಇರ್ತದೆ. ಈ ಹಿನ್ನೆಲೆಯಲ್ಲಿ ವರಮಹಾಲಕ್ಷ್ಮಿ ವ್ರತ ಆಗಿರಬಹುದು ಅಥವಾ ಇನ್ನಿತರ ಯಾವುದೇ ವ್ರತಗಳಾಗಿರಬಹುದು, ಈ ವ್ರತಗಳ ಅನುಕರಣೆಯ ಹಿಂದೆ ಪರಂಪರೆಯಿಂದ ಬಂದಿರುವಂತಹ ಒಂದು ಇತಿಹಾಸದ ಲಕ್ಷಣಗಳು ನಮ್ಮ ಕುಟುಂಬಗಳಲ್ಲಿ ಇದ್ದಾಗ ಮಾತ್ರ ಇಂತಹ ವ್ರತಗಳನ್ನ ಆಚರಿಸಬೇಕು. ಮತ್ತೆ ಆಚರಿಸಿದಾಗ ಅದಕ್ಕೊಂದು ಸಮರ್ಪಕವಾದಂತಹ ನಿರ್ದಿಷ್ಟವಾದಂತಹ ಶುಭ ಫಲಗಳನ್ನ ಬದುಕಿನಲ್ಲಿ ನಾವು ಅನುಭವಿಸುವುದಕ್ಕೆ ಅವಕಾಶ ಆಗ್ತದೆ. ಜೊತೆ ಜೊತೆಗೆ ವರಮಹಾಲಕ್ಷ್ಮಿ ವ್ರತ, ಲಕ್ಷ್ಮಿ ಈಗಾಗಲೇ ಹೇಳಿದ ಹಾಗೆ ಸಂಪತ್ತಿನ ದೇವತೆ, ಅದಕ್ಕೊಂದಷ್ಟು ಕಲಶವನ್ನ ಪ್ರತಿಷ್ಠೆ ಮಾಡುವುದರ ಮೂಲಕ, ಕಲಶಕ್ಕೆ ಅಲಂಕಾರವನ್ನ ಮಾಡುವುದರ ಮೂಲಕ, ಆಭರಣಾದಿಗಳನ್ನ ತೊಡಿಸುವುದರ ಮೂಲಕ, ಮತ್ತೆ ಷೋಡಶ ಉಪಚಾರ ಪೂಜೆಯನ್ನ ಅರ್ಪಣೆ ಮಾಡುವುದರ ಮೂಲಕ, ಧೂಪ ದೀಪ ನೈವೇದ್ಯಾದಿಗಳನ್ನ ಸಮರ್ಪಣೆ ಮಾಡುವುದರ ಮೂಲಕ, ಬಂಧುಗಳನ್ನ ಆಮಂತ್ರಿಸಿ ಪೂಜೆಯಲ್ಲಿ ಭಾಗವಹಿಸುವುದಕ್ಕೆ ಅವಕಾಶ ಮಾಡಿಕೊಟ್ಟು ಪೂಜೆಯ ಪ್ರಸಾದವನ್ನ ಬಂಧುಗಳಿಗೆ ಸ್ನೇಹಿತರುಗಳಿಗೆ ತಲುಪಿಸುವಂತಹ ಕೆಲಸವನ್ನ ಮಾಡುವುದರ ಮೂಲಕ, ಮತ್ತೆ 12 ಎಳೆಯ ದಾರವನ್ನ ಕಲಶದಲ್ಲಿ ಇಟ್ಟು ಅಭಿಮಂತ್ರಿಸಿ ಅರ್ಚನಾದಿಗಳನ್ನ ಮಾಡಿ ಆ ದಾರವನ್ನ ವಿತರಿಸಿ ಮತ್ತೆ ನಾವು ಕೂಡ ಧರಿಸುವುದರ ಮೂಲಕ ವರಮಹಾಲಕ್ಷ್ಮಿ ವ್ರತದ ಆಚರಣೆಯನ್ನ ನಾವು ಒಂದಷ್ಟು ಪೌರಾಣಿಕ ಹಿನ್ನೆಲೆಗಳ ಮೂಲಕ ನಾವು ಕಾಣಬಹುದು. ಇದೇ ನೆಲೆಗಟ್ಟಿನಲ್ಲಿ ಆಚರಣೆಯನ್ನ ಮಾಡುವಂತಹದ್ದು ಅತ್ಯಂತ ಔಚಿತ್ಯ. ಮತ್ತೆ ಬಹಳಷ್ಟು ಆಡಂಬರದ ಪ್ರತೀಕಗಳನ್ನ ನಾವು ಕಾಣ್ತೇವೆ. ಏನು, ಒಂದಷ್ಟು ದುಡ್ಡುಗಳನ್ನ ದೇವರ ಮುಂದೆ ಇಡುವಂತಹದ್ದು, ದುಡ್ಡಿನ ಮೂಲಕ ಅಲಂಕಾರಾದಿಗಳನ್ನ ಮಾಡುವಂತಹದ್ದು, ಇದೆಲ್ಲವುದು ಒಂದು ರೀತಿಯಲ್ಲಿ ಎಲ್ಲಿಯೋ ನಮ್ಮ ಏನು ಡಾಂಬಿಕತನದ ಪ್ರದರ್ಶನದ ವ್ಯವಸ್ಥೆ ಆಗುವಂತಹ ಸಂದರ್ಭಗಳು ಜಾಸ್ತಿ ಇರ್ತದೆ. ಅಂಥದ್ದೆಲ್ಲ ಒಂದು ಚಟುವಟಿಕೆಗಳನ್ನ ಶಾಸ್ತ್ರ ಎಲ್ಲಿಯೂ ಕೂಡ ಗುರುತಿಸ್ಲಿಲ್ಲ ಅಥವಾ ಶಾಸ್ತ್ರ ಎಲ್ಲಿಯೂ ಕೂಡ ಸಂದೇಶವನ್ನ ಕೊಟ್ಟಿಲ್ಲ. ನಾವು ಆ ಹಣವನ್ನ ಅಲ್ಲಿ ಯಾಕಿಡಬೇಕು? ನಿಜವಾಗಿಯೂ ಕೂಡ ವರಮಹಾಲಕ್ಷ್ಮಿ ವ್ರತದಲ್ಲಿ ಹಣವನ್ನ ತೆಗೆದುಕೊಂಡು ಹೋಗಿ ಅಲಂಕಾರ ಮಾಡುವಂತಹ ಒಂದು ಪದ್ಧತಿ, ಅದು ಪದ್ಧತಿಯಾಗಿ ಬಂದಿದ್ದೇ ಹೊರತು ಶಾಸ್ತ್ರದ ವ್ಯವಸ್ಥೆಯಲ್ಲಿ ಬಂದಿರುವಂತಹ ವಿಷಯ ಅಲ್ಲ. ಇಂತಹ ಒಂದು ಕೆಲವೊಂದಿಷ್ಟು ಏನು ಆ ವ್ಯವಸ್ಥೆಗಳಿಗೆ ಚ್ಯುತಿ ಬರಬಹುದಾದಂತಹ ಪ್ರಕ್ರಿಯೆಗಳನ್ನು ಮಾಡುವಂತಹದ್ದೇನಿದೆ ಅದು ದೇವರಿಗೆ ಮಾಡಬಹುದಾದಂಥ ಅಗೌರವ ಆಗುತ್ತದೆ, ಮತ್ತೆ ಶಾಸ್ತ್ರಕ್ಕೆ ಮಾಡಬಹುದಾದಂಥ ಅಗೌರವ ಆಗುತ್ತದೆ, ಮತ್ತೆ ನಾವೇನು ಮಾಡಲಿಕ್ಕೆ ಹೊರಟಿದ್ದೇವೆ ಅದು ಪೂರ್ಣತೆಯನ್ನು ಕೂಡ ಕಾಣುವುದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಂತಹ ಕೆಲವು ಚಟುವಟಿಕೆಗಳು, ಅಂದ್ರೆ ಪ್ಯೂರಿಟಿ ಇಲ್ಲದೆ ಇರಬಹುದಾದಂತಹ ಚಟುವಟಿಕೆಗಳಲ್ಲಿ ಭಾಗಿಯಾಗುವುದನ್ನ ನಾವು ಸ್ವಲ್ಪ ಕಮ್ಮಿ ಮಾಡಿಕೊಳ್ಬೇಕು. ಸ್ವಲ್ಪ ಅಲ್ಲ, ಪೂರ್ಣ ಪ್ರಮಾಣದಲ್ಲಿ ಕಮ್ಮಿಗೊಳಿಸಿಕೊಂಡು ಶಾಸ್ತ್ರ ಮತ್ತೆ ನಮ್ಮ ಪರಂಪರೆಯ ವ್ಯವಸ್ಥೆ ಮತ್ತೆ ತಜ್ಞ ಗುರುಗಳ ಮಾರ್ಗದರ್ಶನ ಇದನ್ನ ಇಟ್ಟುಕೊಂಡಂತೆ ವರಮಹಾಲಕ್ಷ್ಮಿ ವ್ರತವನ್ನ ಆಚರಣೆ ಮಾಡಿ, ಇದರಿಂದ ಮಾನಸಿಕವಾಗಿ ಆ ಮನಸ್ಥಿತಿ ಅನ್ನುವಂಥದ್ದೇನಿದೆ ಧನಾತ್ಮಕವಾಗಿ ಅರಳುವಲ್ಲಿ ಅವಕಾಶವನ್ನ ಮಾಡಿಕೊಡ್ತದೆ. ಸಂಕಲ್ಪಿತ ಕಾಮನೆಗಳು ಅಥವಾ ಸಂಕಲ್ಪಿತ ಪ್ರಾರ್ಥನೆಗಳೇನಿದ್ದಾವೆ ಅದು ಕೂಡ ಪೂರ್ಣ ಆಗುವುದರ ಮೂಲಕ ನಿಮ್ಮ ಸಂಕಲ್ಪ ಸಿದ್ಧಿಯಾಗಿ ನಿಮ್ಮ ಅಭೀಷ್ಟಗಳು ನಿಮ್ಮ ಬದುಕಿನಲ್ಲಿ ಪ್ರಾಪ್ತಿಯಾಗುವಂತಹ ಕೆಲಸಗಳು ಕೂಡ ಇದರಿಂದ ಆಗುವುದಕ್ಕೆ ಸಾಧ್ಯ. ಹಾಗಾಗಿ ಒಂದು ಶುದ್ಧವಾದಂತಹ ವಿಧಿವಿಧಾನವನ್ನ ಪಾಲನೆ ಮಾಡುವಂತಹ ಕೆಲಸವನ್ನ ತಾವೆಲ್ಲರೂ ಮಾಡಬೇಕು ಅನ್ನುವಂತಹ ಮನವಿಯೊಂದಿಗೆ ವರಮಹಾಲಕ್ಷ್ಮಿ ವ್ರತ ಅನ್ನುವಂತಹದ್ದೇನಿದೆ ನಿಮ್ಮ ಬದುಕಿನ ಒಂದು ಧನಾತ್ಮಕ ದಿಕ್ಕಿಗೆ ಅಥವಾ ಸಾರ್ಥಕ ಭಾವದ ಬದುಕಿಗೆ ಅದು ನಾಂದಿಯಾಗಬೇಕು ಅನ್ನುವಂತಹ ಒಂದು ಒಳ್ಳೆಯ ಪ್ರಾರ್ಥನೆಯೊಂದಿಗೆ ನನ್ನ ಒಂದು ಸಂದೇಶದ ನುಡಿಗಳನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.